ವಾಮಕ್ಷೇಮ ನಿಮ್ಮದಯ್ಯ, ಹಾನಿ ವೃದ್ಧಿ ನಿಮ್ಮದಯ್ಯ, ಮಾನ ಅಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ತಂದೆ ಕೂಡಲ ಸಂಗಮ ದೇವ. ಇಂಥ ಒಂದು ಸುಂದರವಾದಂಥ ಕಾರ್ಯಕ್ರಮ. ಒಂದಾನೊಂದು ಕಾಲದೊಳಗ ಸ್ವಾಮಿ ವಿವೇಕಾನಂದರು ಅಮೇರಿಕಾದೊಳಗೆ ಹೋಗಿ, ಚಿಕಾಗೋ ನಗರದೊಳಗೆ ಹೋಗಿ ನಡೆದಾಡುತ್ನ್ಯಾಗ ಅವ್ರು ನಡೆದಾಡಿನ ಪಾದದ ಧೂಳಿನಿಂದ ಅಮೇರಿಕಾ ಜನ್ಮ ಪಾವನ ಆಯ್ತಂತ ಹೇಳಿರುವಂಥ ಪುಣ್ಯಾತ್ಮ ಯಾರಂದ್ರೆ ಬರಾಕ್ ಒಬಾಮ. ಹಂಗೆ ನಮ್ಮ ನಾಡಿನೊಳಗೆ ತಮ್ಮ ಪಾದಗಳನ್ನಿಟ್ಟು ಕಾಗವಾಡನ್ನ ಅಥಣಿಯನ್ನ ಪಾವನ ಮಾಡಿರುವಂಥ ಪುಣ್ಯಾತ್ಮರು ಯಾರಂದ್ರೆ ನಮ್ಮ ಅಮರೇಶ್ವರ ಅಪ್ಪುಗಳು. ಇಂಥ ಒಂದು ಬೇಸಿಗೆ ಶಿಬಿರದ ಕಾರ್ಯಕ್ರಮ ನಮಗನಸ್ತತಿ ಬಿಸಿಲಾಗಿ ಯಾಕೆ ಇಟ್ಟಾರೆ ಅಂಬಲ್ ಅಂತೇಳಿ. ಒಂದೊಂದು ಕಾರಣ, ನಮ್ದೊಂದು ಬೇರೆ, ನಿಮ್ಮದೊಂದು ಬೇರೆ, ನಿಮ್ದೊಂದು ಬೇರೆ. ಏನ್ ಮಾಡಿದ್ರಿ? ಒಟ್ಟು ಬಿಸಿಲಾಗ ಹುಡುಗರು ಕಾಡ್ತಾವ ಕಾಡ್ತಾವ ಸಾಕಾಗಿ ಹೋಗಿತ್ತು. ಒಂದ್ ಎರಡು ತಿಂಗಳು ಮಠದಾಗ ಇಟ್ಟು ಬಂದ್ರೆ ಮುಗಿದು ಹೋತು. ಗೋಣಿ ಚೀಲದಾಗ ಕೈಪಲ್ಲಿ ಕಟ್ಟಿದಂಗೆ ಹೋದ ಗೂಡ್ಸ್ ಕ್ಯಾರಿಯರ್ದಾಗ ಹೆಂಗೆ ಹೋಗಿತ್ತಲ್ಲ ಅಂತ ಕಾಲ ಆಗಿಬಿಟ್ಟೈತೆ ನಮಗೂ. ಮನ್ಯಾಗ ಕುಂಡ್ರಂದ್ರ ಕುಂಡ್ರದಿಲ್ಲ, ಮತ್ ನಮ್ಮನು ಕುಂಡ್ರ ಬಿಡುದಿಲ್ಲ. ಪರಿಸ್ಥಿತಿ ಭಾಳ ಚಂದ ಐತಿ ಮಕ್ಕಳದಂದ್ರ. ನಾವು ಮಕ್ಕಳಾಗಿ ನೋಡುದಿಲ್ಲ, ನಾವು ಹಿಂಗ ಆಡಿದವ್ರ ಕಾಡಿದವ್ರ ಅವ್ವ ಅಪ್ಪನ ಕಣ್ಣ ನೀರು ತರಿಸಿದವ್ರ. ಈಗ ಬಂದು ಮಕ್ಕಳಿಗೆ ಏನು ಹೇಳ್ತಂದ್ರ, ಮಕ್ಳು ಯಾಕೋ ಮಾತ ಕೇಳವಲ್ಲು, ಅವು ಅಂತಿರ್ಬೇಕಲ್ಲ, ನನ್ನಂಗಿದ್ದಾಗ ನೀನು ಅದನ್ನ ಮಾಡಿ ಬಂದಿದ್ದಿ, ಬಾ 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 ಅಂತಿರ್ಬೋದು. ಇಷ್ಟ ಮತ್ತೇನೈತಿ ಮಕ್ಕಳ ಹಿಂದಿನ ಒಂದು ಕಾಲಿತ್ತು, ಸ್ಪರ್ಧಾತ್ಮಕ ಯುಗ ಇದ್ದಿರ್ಕಿಲ್ಲ. ಒಟ್ಟಾರೆ ನೂರು ಜನ ನೂರು ಜನರೊಳಗೆ ಒಬ್ಬ ಓದ್ತಿದ್ರು, ತೊಂಬತ್ತು ಒಂಬತ್ತು ಜನ ನಿಶ್ಚಿಂತೆಯಾಗಿ ನಿದ್ದೆ ಮಾಡ್ತಾ ಇದ್ರು. ಅವಾಗ ಸ್ಪರ್ಧೆ ಅನ್ನೋದಿಲ್ಲ. ಓಡಿದಾಗ ಅವನ ಮೊದಲು ಬಂದಿದ್ದತ್ತವಾಗ, ಯಾಕಂದ್ರೆ ಓಡಾವ ಒಬ್ಬ ಇದ್ದತ್ತ. ಈಗ ಓಟದೊಳಗೆ ನೂರು ಮಂದಿದಾರು ತೊಂಬತ್ತೊಂಬತ್ತು ಮಂದಿಯನ್ನು ತಳ್ಳಿ ಹಾಕಿ ನಾವು ಮುಂದೆ ಬರಬೇಕಾದ್ರೆ ನಮ್ಮ ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು, ಒಳ್ಳೆಯ ಜ್ಞಾನ ಕೊಡಬೇಕು, ಒಳ್ಳೆಯ ಕೌಶಲ್ಯ ಕೊಡಬೇಕು, ಒಳ್ಳೆಯ ತರಬೇತಿ ಕೊಡಬೇಕು. ಮಕ್ಕಳಲ್ಲಿ ಪ್ರಯತ್ನ ಎಂಬ ಬೀಜವನ್ನು ಬಿತ್ತಬೇಕು. ಆ ಬೀಜ ಹಸಿರಾಡಿ ಒಳಗೆ ಒಗಿಬೇಕು, ಅದು ಸಸಿ ಇದ್ದದ್ದು ಮೊಳಕೆ ಆಗಬೇಕು, ಮೊಳಕೆ ಇದ್ದಿದ್ದು ಗಿಡವಾಗಬೇಕು, ಗಿಡವಾಗಿದ್ದು ಹೆಮ್ಮರವಾಗಬೇಕು. ಆ ಮರ ಕಾಯಿ ಬಿಡ್ತಿರ್ಬೇಕು, ನಾವು ನೆರಳು ಕುತ್ಕೊಂಡು ತಿಂತಿರ್ಬೇಕು. ಹಂಗೆ ಮಕ್ಕಳನ್ನು ಬೆಳೆಸುವಂಥ ಕಲೆ ಕೌಶಲ್ಯ ಪಾಲಕರಲ್ಲಿಯೂ ಇರಬೇಕು ಮತ್ತು ಶಿಕ್ಷಕರಲ್ಲಿಯೂ ಇರಬೇಕು. ಒಂದು ಒಳ್ಳೆಯತನವನ್ನು ಬೆಳೆಸಬೇಕಾಗಿತ್ತರ ಇಂಥ ಕೌಲುಗುಡ್ಡ ಮಡ್ಡಿ ಒಳಗ ಕಡ್ಡಿ ಏನೋ ಅಂತಂದ್ರೆ ಹಿಂದೊಂದು ಹಿರಿಯರ ಮಾತು ಬಾ ಚಂದ ಅಂತಂದ್ರು. ಹೆಂಗಂದ್ರ ಮಡ್ಡಿ ಅಂದ್ರೆ ಬಂಗಾರದ ಕಡ್ಡಿ ಇದ್ದಂಗತ್ತ. ಬಂಗಾರದ ಕಡ್ಡಿ ಎಲ್ಲಿ ಐತಂದ್ರ ಇಲ್ಲಿ ಕೌಲುಗುಡ್ಡ ಮಡ್ಯಾಗ ಐತಿ. ಅದು ಯಾವ್ದೈತಾರ ಸಿದ್ಧರತ್ನ. ನಮ್ಗೆ ಅಮರೇಶ್ವರ ಅಪ್ಪಗಳು ಅಂತಿದ್ರು, ಬರ್ತು ಬರಿ ಮ್ಯಾಲಿಂದ ಬರ್ತು ಬರಿ ಮ್ಯಾಲಿಂದ ಬರ್ತು ಬರಿ ಮ್ಯಾಲಿಂದ ಯಾಕ್ರಿ ಅಪ್ಪಗಳು ಪದೇ ಪದೇ ಹೋಗುತ್ತಾ ಬರ್ತಾ ನಿಮ್ಮ ತಲೆ ನಿಮ್ಮ ದರ್ಶನನ ತಗೊಂಡು ಹೋಗ್ತೇವೆ. ಅವ್ರ ವಾಚ್ಯಗಳನ್ನ, ಅವ್ರ ಊಹೆಗಳನ್ನ, ಅವ್ರ ವಿಚಾರಗಳನ್ನ, ಅವ್ರ ಚಿಂತನ ಮಂಥನಗಳನ್ನ ಚರ್ಚೆ ಮಾಡ್ಲಿಕ್ಕೆ ಸದಾಕಾಲ ಸಮೀಪದೊಳಗೆ ಬರ್ತೀವಿ. ಇನ್ನು ಮಕ್ಕಳಿಗೆ ಈಗಿಂದ ಹೆಂಗಾಗೈತಂದ್ರ ನಾವು ಪದೇ ಪದೇ ಮಕ್ಕಳ ಮ್ಯಾಲೆ ಹೆಚ್ಚು ಬಲ ಪ್ರಯೋಗ ಹಾಕಾಯ್ತದು. ಯಾಕಂದ್ರ ಏನಾಗೈತೆ, ನಾವು ಓದಾಕ ನಮ್ಮವ್ವ ನಮ್ಮಪ್ಪ ಎಲ್ಲ ಸವಲತ್ತು ಮಾಡಿಕೊಟ್ಟಿದ್ರ, ಕರೆ ಪಣ್ ಚೆನ್ನಾಗಿ ಓದ್ಲಿಲ್ಲ, ಉನ್ನತ ಹುದ್ದೆ ಹಿಡಿಲಿಲ್ಲ, ಸಾಕಷ್ಟು ದುಡ್ಡು ಗಳಿಸ್ಲಿಲ್ಲ. ಈಗಿನ ಮಕ್ಕಳಿಗೆ ಏನ್ ಹೇಳೋದೈತಂದ್ರ, ನಿನಗೆ ಸವಲತ್ತೆಲ್ಲ ಕೊಡ್ತಾನ, ನೀ ದೊಡ್ಡ ಸಾಧಕನಾಗ್ಬೇಕ, ದೊಡ್ಡ ಹುದ್ದೆ ಒಳಗ ಬರ್ಬೇಕ. ಯಾಕಂದ್ರ ನನ್ನ ಆಸೆ ಅಪೇಕ್ಷೆಗಳನ್ನ ಮಕ್ಕಳ ಮೇಲೆ ಹೇರ್ತಾವಲ್ಲ, ಹೇರುದು ಸರ್ವೇ ಸಾಮಾನ್ಯ. ಯಾಕಂದ್ರ ನನ್ನ ಕೈಯಿಂದ ಆಗಿಲ್ಲ ಅಂದ ಮೇಲೆ ನನ್ನ ಮಗುವಿನ ಕೈಯಿಂದ ಆಗ್ತೈತೆ ಅಂತ ತಿಳ್ಕೊಂಡು ನನ್ನ ಕನಸನ್ನ ಯಾರ ಒಳಗೆ ಬಿತ್ತಬೇಕಾಗಿತ್ತಂದ್ರ ಮಕ್ಕಳ ಕನಸೊಳಗೆ ಬಿತ್ತಬೇಕಾಗೈತಿ. ಅದಕ್ಕ ಮಕ್ಕಳು ಚೆನ್ನಾಗಿ ಓದ್ಬೇಕಾಗಿತ್ತಾರ. ಅದಕ್ಕ ತರ ಭಾಳ ಒತ್ತಾಯ ಪೂರ್ವಕನು ಮಾಡಬಾರ್ದು. ಈಗಿನ ಮಕ್ಕಳ ಮನಸ್ಸು ಹೆಂಗಾಗೈತಾರ, ಕುಬ್ಜ ಆಗಿಬಿಟ್ಟೈತಿ. ಆರು ತಗೊಂಡ ಕೀರ್ ತಗೊಂಡ, ಮ್ಯಾಲ್ ನೋಡ್, ಕೆಳಗ್ ನೋಡ್, ಹಿಂದ್ ನೋಡ್, ಮುಂದ್ ನೋಡ್, ಎಡಕ್ ನೋಡ್, ಬಲಕ್ ನೋಡ್, ಒಟ್ಟು ಇರುದು ಒಂದ್. ಅವ ಡಜನ್ ಗಂಟ್ಲೆ ಮಕ್ಕಳು ಇರ್ತಿದ್ದು, ಎಟ್ ಹೋಗ್ತಿದ್ದು ಎಟ್ ಬರ್ತಿದ್ದು ಗೊತ್ತಾಗ್ತಿರ್ಕಿಲ್ಲ. ನಾಗ್ಲಿ ಗಂಡಾಗ್ಲಿ ಇರುದು ಒಂದು ಎರಡು, ಒಂದ್ ಎಡಗಣ್ಣ ಒಂದು ಬಲಗಣ್ಣ, ಅತ್ ನೋಡಿ ಇತ್ ನೋಡು, ಎಡಕ್ ನೋಡು ಬಲಕ್ ನೋಡು, ಚಿಂತಿ ನೋಡ್ಬೇಕಾಗೈತೆ. ಅವಾಗ ನೀವ ಅಂತಿದ್ರಲ್ಲ, ನೀವೆಲ್ಲ ನಾನು ಹಿಡ್ಕೊಂಡ್ ಹಿಡ್ಕೊಂಡ ನನಗಡಿಸಿ ಮಾಡಿ ಪ್ರಾಥಮಿಕ ಶಾಲೆ ಒಳಗೆ ಪ್ರೌಢಶಾಲೆ ಒಳಗೆ ಬಡಿಬಾರ್ದು, ಬಡದ್ರಂದ್ರ ದನ ಬಡ್ದಂಗ ಬಡಿತಿದ್ರು. ಏನ್ ತೊಡೆ ಮಂದಿ ಇರ್ತದ ಶಿಸ್ತ ಬಡಿತಿದ್ರು, ಬಡಿಸ್ಕೊಂಡ್ ಖುಷಿಯಿಂದ ಇರ್ತಿದ್ದು. ಯಾಕಂದ್ರೆ ಮತ್ ಸರ್ಗಳು ಇರ್ತಿದ್ರ, ಏ ಜೋರು ಬಡದ್ರಲ್ಲ, ದುಬ್ಬದಾಗಿನ ಧೂಳೆಲ್ಲ ಹಾರಿ ಹೋತು, ಮತ್ತು ದುಡ್ಡೆಲ್ಲ ಸಡ್ಲಾಗಿ ಬಿಡ್ತು. ಕಾಲ ಹಂಗಿತ್ತ. ಈಗ ಮಕ್ಕಳನ್ನ ಬಡಿಯುವಂಗಿಲ್ಲ. ಬೈದ್ರ ಮಕ್ಕಳಿಗೆ ಏನಾಗ್ತೈತೆ ಅಂದ್ರೆ ಮುಜುಗರ ಆಗ್ತೈತಿ, ಬೈದ್ರ ಮಕ್ಕಳಿಗೆ ಏನಾಗ್ತೈತೆ ಅಂದ್ರೆ ಸಂಕೋಚ ಆಗ್ತೈತೆ, ಮಕ್ಕಳ ಮನಸ್ಸು ಕುಬ್ಜ ಆಗತೈತೆ. ಯಾಕಂದ್ರೆ ನಾವು ಮಕ್ಕಳಲ್ಲಿ ಏನು ತುಂಬಬೇಕಾರಂದ್ರ ಆತ್ಮಸ್ಥೈರ್ಯ ತುಂಬಬೇಕು, ಧೈರ್ಯ ತುಂಬಬೇಕು. ಏನೂ ಆಗೋದಿಲ್ಲ, ನಿಂತಲ್ಲಿ ಒಂದು ಛಲ ಐತಿ, ಸಾಧನೆ ಐತಿ, ಮಾಡೇ ತೀರೇ ತೀರ್ತೀಯ. ಸುಮಾರು ಸಣ್ಣದೊಂದು ಉದಾಹರಣೆ ಕೊಡ್ಬೇಕಾಗಿತ್ತರ. ಏಳನೇ ತರಗತಿ ಒಳಗಿದ್ದಾಗ ಎಲ್ಲ ಹುಡುಗರು ಕೂತಿದ್ರತ್ತ. ಒಬ್ಬರು ಬಿ ಒ ಸಾಹೇಬ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಂದ್ರತ್ತ. ಬಂದು ಕೇಳ್ತಾರತ್ತ, ಸ್ವಾಮಿ ವಿವೇಕಾನಂದ ಏಳನೇ ತರಗತಿ ಒಳಗೆ ಓದ್ತಿದ್ದತ್ತ. ಬಂದು ಕೇಳಿದಾಗ ಎಲ್ಲರನ್ನು ಕೇರತ್ತ, ಧೈರ್ಯ ಅಂದ್ರೆ ಏನ ಅಂತ ಕೇರತ್ತ. ಅಯ್ಯೋ ಧೈರ್ಯ ಅಂದ್ರೆ ಏನ, ನನಗೆ ಬರುದಿಲ್ಲ ನಿನಗೆ ಬರುದಿಲ್ಲ, ನಿನಗೆ ಬರುದಿಲ್ಲ ನನಗೆ ಬರುದಿಲ್ಲ, ಸುಮ್ಮ ಕೂತ್ರತ್ತ. ಎಲ್ಲಾರು ಸುಮ್ಮ ಕೂತಾಗ ಸ್ವಾಮಿ ವಿವೇಕಾನಂದ ಒಬ್ಬ ಎದ್ನೆತ್ತತ್ತ. ಅವಾಗ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಹೇಳಿದತ್ತ, ಧೈರ್ಯ ಅಂದ್ರೆ ಏನ್ರಿ ಅಂತ ನಾ ಹೇಳ್ತನಂದತ್ತ. ಹೇಳಪ್ಪ, ಬಾಳ ಖುಷಿ ಆತ್, ನೀ ಯಾರು ಹೇಳ್ತಿ ಹೇಳಂದತ್ತ. ಏನಿಲ್ರಿ ಸರ, ಎಲ್ಲಾರು ಕೂತಾರಲ್ಲ, ನಾವು ಅಪ್ಪ ಎದ್ನತ್ತಲ್ಲ, ಇದ ನನ್ನ ಧೈರ್ಯ ರೀ ಅಂದತ್ತ. ಮಕ್ಕಳಿಗೆ ಧೈರ್ಯ ತುಂಬಬೇಕಲ್ಲ. ನಮ್ಮ ಮಕ್ಕಳನ್ನ ನಾವು ಲಾಲನೆ ಪಾಲನೆ ಪೋಷಣೆ, ಒಳ್ಳೆಯ ನಡಿ ಒಳ್ಳೆಯ ನುಡಿಗಳನ್ನು ತುಂಬಿದ್ರಕ್ಕ ಮಂದಿ ಯಾರು ತುಂಬಾರ್ದಾರು? ನಮ್ಮ ಮಕ್ಕಳನ್ನ ಇನ್ನೊಬ್ಬರ ಮಕ್ಕಳು ಬಂದು ಏನ್ ಮಾಡಬಾರ್ದು ಅಂದ್ರೆ ಅಸಹ್ಯ ಮಾಡಬಾರ್ದು. ಏನಾರು ಒಂದು ಮಕ್ಳು ಏನಾರು ಹೇಳ್ತಿರ್ತಾವ, ಅಪ್ಪ ಅವ್ವ ನಾ ಈ ವರ್ಷ ನಾ ಹಿಂಗ್ ಮಾಡ್ತಾ ಹಂಗ್ ಮಾಡ್ತಾನ ಬಾ ಅಂದಾಗ ತೊಡೆ ಮಂದಿ ಪಾಲಕರು ಹೆಂಗಿರ್ತಾರಂದ್ರ, ಬಾ ಬಾ ಮಾಡಿದೆ ನಿನ್ನ ನೀ ಬರೀ ಮಾತಾಟ, ನಿನ್ನ ಕೃತ್ಯನ ಇಲ್ಲ. ಮಕ್ಕಳನ್ನ ಬೈಬ್ಯಾಡ್ರಿ. ಮಕ್ಕಳ ಮನಸ್ಸು ಹೆಂಗೈತಾರ, ಸ್ವಚ್ಛ ಐತಿ, ಸುಂದರ ಐತಿ. ಆ ಸುಂದರವಾದಂಥ ಹೊಲದೊಳಗೆ ಬೀಜ ಒಗೆದು ಬಿಟ್ಟು ಅಂದ್ರೆ ಸಸಿ ಆಗ್ತೈತಿ, ಗಿಡ ಆಗ್ತೈತಿ, ಮರ ಆಗ್ತೈತಿ, ಹೆಮ್ಮರವಾಗಿ ನಮ್ಗೆ ನೆರಳು ಕೊಡ್ತೈತಿ. ಅಂತ ಮಕ್ಕಳನ್ನ ಬೆಳೆಸಬೇಕಾಗಿತ್ತರ. ಮಕ್ಕಳಲ್ಲಿ ಏನ್ ಇರ್ಬೇಕಂದ್ರೆ ಒಳ್ಳೆಯ ನಡೆ ನುಡಿಗಳನ್ನ, ಸಂಸ್ಕಾರಗಳನ್ನ, ಸಂಸ್ಕೃತಿಗಳನ್ನ ತುಂಬಿದಾಗ ಮಕ್ಕಳು ಒಳ್ಳೆಯ ಚಾರಿತ್ರ್ಯವಂತರಾಗ್ತಾರೆ, ಒಳ್ಳೆಯವರಾಗೂ ಬದುಕ್ತಾರೆ. ಒಂದ್ ಚಿಕ್ಕ ಉದಾಹರಣೆ ಅಂದ್ರೆ, ಬರೇ ಅಕ್ಷರ ಜ್ಞಾನವನ್ನು ನೀಡುವುದು ಶಿಕ್ಷಣ ಅಲ್ಲ, ಅದು ಅರಿವಿನ ಜ್ಞಾನವನ್ನು ನೀಡಬೇಕು. ಅಂತ ಅರಿವಿನ ಜ್ಞಾನ, ಅಕ್ಷರ ಜ್ಞಾನವನ್ನು ನೀಡುವಂತ ಸಂಸ್ಥೆ ಯಾವ್ದಂದ್ರೆ ಸಿದ್ಧರತ್ನ ಸಂಸ್ಥೆ. ಇಲ್ಲಿ ಏನೈತಂದ್ರೆ ಅಕ್ಷರ ಜ್ಞಾನನೂ ಕೊಡ್ತಾರೋ, ಅರಿವಿನ ಜ್ಞಾನನೂ ಕೊಡ್ತಾರೋ, ಒಂದು ನಮ್ಮ ಬದುಕಲಿಕ್ಕೆ ಉದ್ಯೋಗನೂ ಸಿಕ್ಕಂಗಾತು ಮತ್ತು ಬದುಕಿನೊಳಗೆ ನಡೆ ನುಡಿಗಳನ್ನು ಒಂದಾಗಿ ಬದುಕಲಿಕ್ಕೆ ಅವಕಾಶನ ಆತು. ಎನ್ನ ನಡೆಯೊಂದು ಪರಿಯನ್ನ ನುಡಿಯೊಂದು ಪರಿಯನ್ನೊಳಗೆ ಯಾವುದು ಶುದ್ಧವಿಲ್ಲ ನೋಡಯ್ಯ, ನಡೆ ಒಳಗೆ ನುಡಿಯನ್ನು ಕಾಣದಿದ್ದರೆ ಕೂಡಲ ಸಂಗಮ ದೇವ ಹೇಗೆ ಒಲಿಯವನಯ್ಯ. ಇಡುವಂತ ಹೆಜ್ಜೆಗಳು ಸುಂದರವಾಗಿರ್ಬೇಕು, ಆಡುವಂತ ಮಾತುಗಳು ಚೆನ್ನಾಗಿರ್ಬೇಕು, ಮಾಡುವಂತ ಕೈಂಕರ್ಯಗಳು ಚೆನ್ನಾಗಿರ್ಬೇಕು. ಅವಾಗ ಜಗತ್ತು ನಮ್ಮನ್ನು ಮೆಚ್ಚುತ್ತೆ, ಜಗತ್ತು ನಮ್ಮನ್ನು ಕಂಡು ಸಂಭ್ರಮ ಪಡುತ್ತೆ. ಅಂತ ಚರಿತ್ರೆ ಚಾರಿತ್ರ್ಯವನ್ನು ನೀಡುವಂತ ಸಂಸ್ಥೆ ಯಾವ್ದಂದ್ರೆ ಸಿದ್ಧರತ್ನ ಸಂಸ್ಥೆ. ಅಂತ ಸಂಸ್ಥೆಗೆ ನೀವು ಜೋರಾದ ಚಪ್ಪಾಳೆ ಹಾಕಲೇಬೇಕು. ನಾವಂತೂ ಇಲ್ಲೆಲ್ಲ ಶಿಕ್ಷಕರು, ನಾವೊಂದಿಷ್ಟ ನಾವಂತೂ ಸೀನಿಯರ ಜೂನಿಯರ, ಲಾಲಿ ಸರ್ ಆಗಿರ್ಬೋದು, ಅಶ್ವಥ್ ಸರ್ ಆಗಿರ್ಬೋದು, ಸಣ್ಣವರ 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 ದೊಡ್ಡವರ ಅನ್ನೋಂಗಿಲ್ಲ. ಯಾಕಂದ್ರೆ ನಮಗ ಮೊಬೈಲ್ ಆಪರೇಟ್ ಮಾಡಕ್ ಬರೋದಿಲ್ಲ ಕರೆ, ನಮ್ಮ ಮಕ್ಳು ಮೊಬೈಲ್ ಹೆಂಗೆ ಆಪರೇಟ್ ಮಾಡ್ತಾರೋ ನಮಗ ಗೊತ್ತಾಗೋದಿಲ್ಲ. ದಿವ್ಸಕ್ಕೆ ದಿವಸದಿಂದ ಅಪ್ಡೇಟ್ ಇರ್ತಾರೋ. ಮಕ್ಕಳಿಗೆ ಸಂಸ್ಕಾರದ ಜೊತೆ ನಾವಂತೂ ಮೊಬೈಲ್ ಬೇಕು, ಮಕ್ಕಳ ಕೈಗೆ ಮೊಬೈಲ್ ಕೊಡಬೇಕು. ಆದರೆ ಯಾವುದನ್ನು ನೋಡ್ತಾರೋ ಯಾವುದನ್ನು ನೋಡಬೇಕು ಅನ್ನೋ ಸಲುವಾಗಿ ಮಕ್ಕಳಿಗೆ ತಿಳಿ ಹೇಳಬೇಕಾಗತ್ತೆ. ಈ ಹೊಸ ಯುಗದೊಳಗೆ ನಾವು ಮಾಧ್ಯಮ ಯುಗನೂ ಬೇಕಾ, ಇದು ಯಾವುದು ಒಂದು ಮೊಬೈಲ್ ಯುಗನೂ ಬೇಕಾ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಜೊತೆ ಇಂಥ ತಂತ್ರಜ್ಞಾನವನ್ನು ಕೊಡಬೇಕಾ. ಅವಾಗ ಮಾತ್ರ ಏನಾರ ಬದಲಾವಣೆ ಆಗ್ತೈತಿ. ಸಂಸ್ಕಾರ ಇಲ್ದರ್ಕ ಗತಿ ಏನಾಗ್ತೈತಿ ಅನ್ನೋದು ಒಂದು ಚಿಕ್ಕ ಉದಾಹರಣೆ. ನೀವು ಭಾಳ ಹೊತ್ತಿನಿಂದ ಕೂತೀರಿ, ಭಾಳ ಸೀರಿಯಸ್ ಮ್ಯಾಟ್ರ್ ಹೇಳ್ಕೊತ ಕೂತ್ನಾರ ಇದೇನು ಸರಿ ಅನ್ಸೋದಿಲ್ಲ ಅಂಬಲ್ಲ. ನಾವು ತೊಡೆ ಮಂದಿ ಅದೀರಿ. ಸತ್ಯನಾರಾಯಣ ಪೂಜೆ ಇಟ್ಟಿರತ್ತ ಮನ್ಯಾಗ, ಎಲ್ಲ ತಂದು ವ್ಯವಸ್ಥೆ ಮಾಡಿದ್ರತ್ತ. ಮಾಡಿದಾಗ ಸ್ವಾಮಿಗಳು ಬಂದಿರತ್ತ, ಮಂತ್ರ ನುಡ್ದಿರತ್ತ, ಎಲ್ಲ ಮುಗಿತತ್ತ. ಮುಗಿದ ಮೇಲತ್ತ ಸ್ವಾಮಿಗಳು ಅಂದ್ರತ್ತ, ಸಣ್ಣ ಹುಡುಗ ಹುಡುಗ ಅಂದ್ರತ್ತ, ಹಾಕಪ್ಪ ಸಾಷ್ಟಾಂಗ ಅಂದತ್ತ. ಹಾಕಪ್ಪ ಸಾಷ್ಟಾಂಗ ಅಂದ್ಕು ನಾವಂದತ್ತ, ಸ್ವಾಮಿಗಳು ಅದನ್ನ ನಮ್ಮಪ್ಪ ತಂದಿಲ್ರಿ ಅಂದತ್ತವ. ಸಾಷ್ಟಾಂಗ ಅಂದ್ರೆ ನಮಸ್ಕಾರ ಹಾಕತ್ತ ಒಂದು ಕೊನೆಯದಾಗಿ ನಮ್ಮಪ್ಪ ತಂದಿಲ್ಲ ಅಂದತ್ತ. ಅವಾಗ ಅಪ್ಪನ ಕೇಳ್ದತ್ತ, ಯಪ್ಪ ತಂದಿ ಸಾಷ್ಟಾಂಗ ಯಾಕೆ ತಂದಿಲ್ಲ, ನನಗ್ಯಾರ ಏನು ಮಣ್ಣು ಗೊತ್ತೋ, ನಿಮ್ಮ ಅವ್ವ ಹೇಳಿದ್ದ ತಂದು ಕೊಟ್ಟನಿ, ಮತ್ತೆ ಸಾಷ್ಟಾಂಗ ಹೇಳೇ ಇಲ್ಲ, ಅದನ್ನ ತಂದೇ ಇಲ್ಲ ಅಂದತ್ತ. ಅವಾಗ ಅವು ಅಂದತ್ತ, ಆಗುದಾಗೈತಿ, ಹೋಗುದು ಹೋಗೈತೆ, ಕಾರ್ಯಕ್ರಮಕ್ಕೆ ಮುಗ್ದೈತಿ, ಹೋಗಿ ಕಿರಾಣಿ ಅಂಗಡಿಯಾಗ ಹೋಗಿ ಸಾಷ್ಟಾಂಗ ತೊಗೊಂಡ್ ಬರೋಗು ಅಂದತ್ತ. ಹೋಗಿ ಸಾಷ್ಟಾಂಗ ತೊಗೊಂಡ್ ಬರೋಗೊಟ್ಟೆ ಕಿರಾಣಿ ಮಾಲಕ್ ಎದ್ ನಿಂತಿದ್ದತ್ತ. ಪೂಜೆ ನಡ್ದೈತ್ರಿ, ಪೂಜೆ ಮುಗ್ದೈತ್ರಿ, ಒಂದ್ ಅರ್ಧ ಕೆಜಿ ಸಾಷ್ಟಾಂಗ ಕೊಡ್ರಿ ಅಂದತ್ತ. ಓಹೋ, ಸಾಷ್ಟಾಂಗಕ್ಕೆ ಬಂದಿದೀಯಪ್ಪ, ಬಾ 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 ಮುಂದೆ ಬಾ ಇನ್ನೊಂದಿಟ್ಟು ಅಂದತ್ತ. ಒಂದು ಗೆಡ್ಡಿ ಕೊಡಬಾರ್ದು ಕೊಟ್ಟತ್ತ ಹುಡುಗ ಅಂದತ್ತ. ಇದ ರೀ ಸಾಷ್ಟಾಂಗ, ಎಷ್ಟ್ ಸರಳ ಐತ್ಲ ಅಂದತ್ತ. ಸ್ವಾಮಿಗಳ ತಲೆ ಬಂದು ನಿತ್ತತ್ತ, ನಿತ್ತ ತಂದೆನ ಸಾಷ್ಟಾಂಗ ಕೇಳ್ದತ್ತ. ತಂದನ್ರಿಲ್ಲ ಚಂದಂಗ ನಿಲ್ರಿ ಅಂದತ್ತ. ನಿತ್ತ ಒಂದು ಕೈಲಿ ಬೀಸ್ ಬೀಸ್ ಬಡಿಬಾರ್ದು ಬಡ್ದತ್ತ, ತೋರಿ ಸಾಷ್ಟಾಂಗ ಅಂದತ್ತ. ನಾವ್ ಏನು ಕೊಡ್ತಲ್ಲ ಅದ ಸಾಷ್ಟಾಂಗ ಆಗ್ತೈತಿ. ನಾವ್ ಒಳ್ಳೇದ್ ಹೇಳಿದ್ರೆ ಒಳ್ಳೇದ, ಕೆಟ್ಟದ್ ಹೇಳಿದ್ರೆ ಕೆಟ್ಟದ್ದ. ತೊಡೆ ಮಂದಿ ಯಾರಂದ್ರ ನಿಮಗೂ ಗೊತ್ತೈತಿ ಎಂತ ವಿಚಿತ್ರವಾದದ್ದೈತಿ ಅಂದ್ರ, ಯಾರು ವಕೀಲರಿದ್ದವ್ರು ಯಾವತ್ತಾದ್ರೂ ತಮ್ಮ ಕೇಸ್ ಗೆಲ್ಲಬೇಕನ್ನುವ ಸಲುವಾಗಿನ ಕೆಲವೊಂದು ಕಪಟದಾರಿಗಳನ್ನ, ಸುಳ್ಳ ಅಂತ ಇಂಥ ಕೇಸ್ಗಳನ್ನ ತಯಾರು ಮಾಡಿಬಿಟ್ಟಿರ್ತಾರು. ಅಂತಾದ್ರೊಳಗೊಂದು ವಿಚಿತ್ರವಾದದ್ದತ್ತ, ಒಬ್ಬ ವ್ಯಕ್ತಿ ಕೊಲೆ ಮಾಡಿ ಹೋಗಿದ್ದತ್ತ. ಕೊಲೆ ಮಾಡಿ ಹೋದಾಗ ವಕೀಲ್ ಹೇಳ್ತಾನತ್ತ, ನೀನ್ ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಡ್ ಬರೋ ಕರ್ತವ್ಯ ನಂದೈತಿ, ನೀ ನಾ ಹೇಳ್ದಂಗ ಮಾಡ್ಬೇಕಂದತ್ತ. ನಾ ಹೇಳ್ದಂಗ ಮಾಡ್ಬೇಕಂದ್ರ ಏನ್ ಮಾಡ್ಬೇಕ್ರಿ ಕೇಳತ್ತ. ನಾ ಕೇಳ್ರೇನ, ನನ್ನ ಕಕ್ಷಿದಾರ ಕೇರೇನ, ಮತ್ತು ವಿರುದ್ಧ ವಕೀಲ ಕೇರೇನ, ಜಡ್ಜ್ ಕೇರೇನ, ನೀ ಏನ್ ಹೇಳ್ಬೇಕು? ಬರೀ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನಬೇಕು ಅಂದತ್ತ. ಹಬ್ಬ ಇಷ್ಟ ರೀ, ಭಾಳ ಖುಷಿ ಆತು ಬಿಡ್ರಿ ಅಂದತ್ತ. ಜಡ್ಜ್ ಕೇಳ್ದತ್ತ, ಏನಪ್ಪ ನಿನ್ ಹೆಸರು ಅಂದತ್ತ. ಓಂ ನಮಃ ಶಿವಾಯ. ಏನು ಕೊಲೆ ಮಾಡಿದತ್ಲ? ಓಂ ನಮಃ ಶಿವಾಯ. ಅವ್ರ ಮತ್ತೆ ನೀನು ವಿರೋಧ ವಕೀಲ ಹೇಳ್ತಲ್ಲ, ಓಂ ನಮಃ ಶಿವಾಯ. ಹಿಂಗ ಅಂದ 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 ಜಡ್ಜ್ ತಲೆ ಕೆಟ್ಟ ಹೋತತ್ತ. ಅವಾಗ ಆ ವಕೀಲ ಕರೆದು ಕೇಳ್ತಾನತ್ತ, ಎಲ್ಲಿ ಅವನು ತಂದಿದ್ದು ಇಂಥ ದೇವ್ರ ನೆನಪು ಮಾಡುವಂತ ವ್ಯಕ್ತಿ ಎಂದಾರ ಕೊಲೆ ಮಾಡ್ತಾನೋ, ಹೋಗೋ ಹೋಗೋ, ಇದು ಕೇಸ ಕುಲಾಶೆ ಮಾಡಿ ಹೋಗುತ್ತಿ ಹೋಗುವ ತಿಳ್ಕೊಂಡು ಹೊರಗೆ ಹೋಗೋದು ಬಂದತ್ತ. ಹೊರಗೆ ವಕೀಲ್ ಓಡಿ ಬಂದತ್ತ, ನೋಡ ನಿನ್ನ ಕೇಸ್ ಹೆಂಗ ಗೆದ್ದು ಕೊಟ್ಟಿನಿ, ಬರೀ ಓಂ ನಮಃ ಶಿವಾಯ ಅಂದಿದ್ದಕ್ಕ ಹೆಂಗ ಗೆದ್ದು ಕೊಟ್ಟು ನೋಡುವ ಅಂದತ್ತ. ಆಗೋದ ಆತಪ್ಪ, ಮುಂದೊಂದ್ ಇಟ್ಟ ಕೇಳ, ಆಗೋದ ಆತಪ್ಪ, ಕೇಸ್ ಗೆದ್ದಿ ಕೊಟ್ಟಿ ಬಾ ಚಲೋ ಆತು ಅಂದಾಗ ಏನಿಲ್ಲ, ಮತ್ತೊಂದಿಟ್ಟು ನಂದು ಫೀಸ್ ಕೊಡ್ಲಾ ಅಂದತ್ತ. ಆ ಒಂದತ್ತ ಓಂ ನಮಃ ಶಿವಾಯ ಅಂದತ್ತ. ನಾವ್ ಏನ್ ಬಿತ್ತುಲ ಅದನ್ನ ಪಡಿತು, ನಾವ್ ಏನ್ ಹಾಕ್ತುಲ ಅದನ್ನ ಪಡಿತು. ಹಾಲಿಗೆ ಹೆಪ್ಪ ಹಾಕಾಕ ಕಲಿಸ್ಬೇಕು ಹೊರತು ಮಕ್ಕಳನ್ನ ಉಪ್ಪು ಹಾಕಾಕ ಕಲಿಸ್ಬಾರ್ದು. ಉಂಡ ಮಣಿ ಜಂತಿ ಅನಿಸಬಾರ್ದು, ಉಂಡ ಮಣಿಗೆ ಮೋಸ ಮಾಡಬಾರ್ದು. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ ಈ ಜಗದಳು ಅನ್ನವೇ ದೈವ ಸರ್ವಜ್ಞ ಅಂತ ಸರ್ವಜ್ಞ ಹೇಳ್ಯಾನೋ ಅಂತ ಅನ್ನ ಕೊಟ್ಟ ಮಣಿಯನ್ನ ಒಳ್ಳೆ ವಿಚಾರ ಹೇಳಿರುವಂತ ಮಣಿಗೆ ಮೋಸ ಮಾಡಬಾರ್ದು, ಕಳ್ಳತನ ಮಾಡಬಾರ್ದು, ವಂಚನೆ ಮಾಡಬಾರ್ದು, ಠಕ್ತನ ಮಾಡಬಾರ್ದು ಅಂತ ನಿಯತ್ತು ಯಾರು ಕಲಿಸ್ಬೇಕಂದ್ರೆ ನಾವು ಮಕ್ಕಳಿಗೆ ಕಲಿಸ್ಬೇಕು. ಅದಕ್ಕೆ ಮಕ್ಕಳಿಗೆ ಕಲಿಸ್ಬೇಕಾಗಿತ್ತಂದ್ರ ಹೇಳ್ರ ಕಲಿಯೋದಿಲ್ಲ, ನಾವು ನಡ್ಕೊಂಡ್ರೆ ಮಾತ್ರ ಮಕ್ಕಳು ಕಲಿತಾವ. ಪದೇ ಪದೇ ಹೇಳ್ತಾನ, ನಾವು ನಡಿಬೇಕಾದ್ರಂಗ ಹೆಂಗ್ ನಡಿಬೇಕಂದ್ರ ಎಣ್ಣ ನಡೆಯೊಂದು ಪರಿ, ಎಣ್ಣ ನುಡಿಯೊಂದು ಪರಿ, ಎಣ್ಣೊಳಗೆ ಯಾವುದು ಶುದ್ಧವಿಲ್ಲ ನೋಡಯ್ಯ, ನಡೆಯೊಳಗೆ ನುಡಿಯನ್ನು ಕಾಣದಿದ್ದರೆ ಕೂಡಲ ಸಂಗಮ ದೇವ ಹೇಗೆ ಒಲಿಯುವನಯ್ಯ. ಹೇಳಿದ್ರ ಮಾತು ಕೇಳುದಿಲ್ಲ ಮಕ್ಕಳ. ನಾವ್ ಹೆಂಗ್ ನಡೀತಲ್ಲ ಅದನ್ನ ನೋಡ್ತಾರೋ, ಮನ್ಯಾಗ ನಾವ್ ಏನ್ ಮಾಡ್ತಲ್ಲ ಅದನ್ನ ಮಾಡ್ತಾರೋ, ನಾವ್ ಹೆಂಗ್ ಕೆಲಸ ಮಾಡ್ತಲ್ಲ ಅದನ್ನ ನೋಡಿ ಮಾಡ್ತಾರೋ. ಮಕ್ಕಳನ್ನ ನಾವು ಬಡದು ಅನ್ಸಾಕ್ ಸಾಧ್ಯ ಇಲ್ಲ. ನಾವು ರೀತಿಯಿಂದ ನೀತಿಯಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡುವುದರ ಮೂಲಕ, ಒಳ್ಳೆಯ ವಿಚಾರಗಳನ್ನು ಮಾಡುವುದರ ಮೂಲಕ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ಲಿಕ್ಕೆ ಸಾಧ್ಯತೆ. ಶಿಕ್ಷಣನೂ ಕೊಡೋನು, ಒಳ್ಳೆಯ ಸಂಸ್ಕಾರನೂ ಕೊಡೋನು. ಆದ್ದರಿಂದ ಮಕ್ಕಳಿಗೆ ಇನ್ನೊಂದು ಏನು ಕೊಡೋನು ಅಂದ್ರೆ ಧೈರ್ಯ ಕೊಡೋನು. ನಮ್ಮಲ್ಲಿ ಆಗುದಿಲ್ಲ ಆಗುದಿಲ್ಲ ಬರೀ ಮಕ್ಕಳನ್ನ ನಾ ಪದೇ ಈ ಪದೇ ಪದೇ ಹೇಳ್ತಾನ, ನಮ್ಮ ಮಕ್ಕಳಿಗೆ ಇನ್ನೊಬ್ಬರ ಮಕ್ಕಳಿಗೆ ಹೋಲಿಕೆ ಮಾಡ್ಕೋಬಾರ್ದು. ಅದ್ರ ಬೌದ್ಧಿಕ ಶಕ್ತಿ ಬೇರೆ ಇರ್ತೈತಿ, ಈ ಮಕ್ಕಳ ಬೌದ್ಧಿಕ ಶಕ್ತಿ ಬೇರೆ ಇರ್ತೈತಿ, ಆ ಮಕ್ಕಳು ಬೆಳೆದಿರುವಂತ ರೀತಿ ನೀತಿ ಮತ್ತು ಪರಿಸರ ಬೇರೆ ಇರ್ತೈತಿ, ನಮ್ಮ ಮಕ್ಕಳು ಬೆಳೆದಿರುವಂತ ರೀತಿ ನೀತಿ ಪರಿಸರ ಬೇರೆ ಇರ್ತೈತಿ. ಆದ್ದರಿಂದ ನಾ ಹೆತ್ತವ್ರಿಗೆ ಹೆಗ್ಗಣ ಮುದ್ದಲ್ಲ, ನಮ್ಮ ಮಕ್ಕಳನ್ನ ಒಳ್ಳೆಯವರನ್ನ ಮಾಡಬೇಕಾಗಿತ್ತರ. ಇನ್ನೊಬ್ಬರಿಗೆ ಅವ್ರ ಮಕ್ಕಳು ಅಷ್ಟು ಬೆಳವಣಿಗೆ ಆದ್ರೂ ನಮ್ಮ ಮಕ್ಕಳು ಇಷ್ಟು ಬೆಳವಣಿಗೆ ಆಗ್ಲಿಲ್ಲ ಅಂತ ತಿಳ್ಕೊಂಡು ತುಚ್ಛವಾಗಿ, ಅನಿಷ್ಟವಾಗಿ, ಕನಿಷ್ಠವಾಗಿ, ನಿಕೃಷ್ಟವಾಗಿ ಮಂದಿ ಮುಂದೆ ಹೀಯಾಳ್ಸಕತ್ತಿದ್ವು ಅಂದ್ರೆ ತಂದೆ ತಾಯಿಯ ಮೇಲೆ ಮಕ್ಕಳು ತಮ್ಮ ಗೌರವವನ್ನು ಕಳ್ಕೊತಾರು. ಆದ್ದರಿಂದ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ಬೇಕಾಗಿತ್ತರ. ಏನಾರು ತಪ್ಪಿದೆ ಅಂದ್ರೆ ತಪ್ಪಿರ ಆತು, ಮಗಳಿದ್ರು ಆತು, ಮಗ ಇದ್ರ ಆತು, ಆಯ್ತ ಮುಂದಿನ ಚಾನ್ಸ ಇನ್ನೊಮ್ಮೆ ಗೆಲ್ಲಕ್ಕೆ, ಸೋಲೆ ಗೆಲುವಿನ ಸೋಪಾನ, ಸೋತ್ರೆ ಏನು ಪರವಾಗಿಲ್ಲ, ಅವ್ರು ಎಂಬತ್ತು ಮಾಡ್ಯಾರಂದ್ರೆ ನೀನು ಪ್ರಯತ್ನ ಮಾಡ, ಮುಂದಿನ ವರ್ಷ ತೊಂಬತ್ತು ಮಾಡಕ್ಕೆ ನಾದೇನೆ ಅಂತ ತಿಳ್ಕೊಂಡು ಬೆನ್ನ ತಟ್ರ ಅವ್ರು ಇಡೀ ರಾಜ್ಯಕ್ಕ ಫಸ್ಟ್ ಬರ್ತಾರೋ. ಅಂತ ಮಕ್ಕಳಿಗೆ ಪ್ರೋತ್ಸಾಹ ಮಾತುಗಳನ್ನು ಕೊಡಬೇಕು. ನಮ್ಮಲ್ಲಿ ಇನ್ನೂ ಏನೈತಂದ್ರ ಬರೀ ನಮ್ಮ ಮನಸ್ಸ ಸಂಕುಚಿತ ಆಗೈತಿ. ನಾವ ಸಮುದ್ರ ನೋಡಿಲ್ಲ, ಬಾವ್ಯಾಗಿನ ಕಪ್ಪಾಗ ಕೂತಿದ್ವು, ಮಕ್ಕಳನ್ನ ಸಮುದ್ರ ತೋರ್ಸಾಕ್ ಹೊಂಟಿದ್ವು. ಮೊದಲು ನಾವು ಸಮುದ್ರ ನೋಡಿ ಬರ್ಬೇಕು, ವೈಚಾರಿಕತೆಯಿಂದ ಇರಬೇಕು, ಒಳ್ಳೆತನವನ್ನು ತಿಳ್ಕೊಬೇಕು ಮತ್ತು ನಡೆ ನುಡಿಗಳನ್ನ ತಕ್ಕಂತೆ ಬಳಸಬೇಕು, ಬೆಳಿಬೇಕು. ಅವಾಗ ಮಕ್ಕಳ ತಲೆ ಒಳಗೆ ತುಂಬಬೇಕು. ಅವಾಗ ಮಾತ್ರ ಏನಾದ್ರೂ ಒಂದು ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಐತತ್ತ. ಮಕ್ಕಳಿಗೆ ಪ್ರಯತ್ನ ತುಂಬದಕ್ಕೊಂದು ಚಿಕ್ಕ ಉದಾಹರಣೆ ಕೊಡ್ತಾನು ನೋಡ್ರಿ. ಮಕ್ಕಳಿಗೆ ನಾವು ತುಂಬಬೇಕಾಗಿದ್ದ ಒಂದು ದೊಡ್ಡ ಮೊಸರಿನ ಮಡಿಕೆ, ಮಡಿಕೆ ಅಂದ್ರೆ ಗೊತ್ತಾಗಿರ್ಬೇಕು ನಿಮ್ಗೆ, ಗಡಿಗಿತ್ತತ್ತ. ಗಡಿಗೆ ಸುತ್ತೂರಿ ಎರಡು ಕಾಪಿ ಸುತ್ತ ಹಾಕತ್ತಿದ್ವು ಅತ್ತ. ಹಾಯುತ್ನ್ಯಾಗ ಒಂದು ಕಾಪಿ ಅಂದತ್ತ, ಅಯ್ಯೋ ಗಡಿಗೆ ಏನೋ ಭಾಳ ದೊಡ್ಡದ ಕಾಂತತಿ, ಗಡಿಗ್ಯಾಗ ಏನೋ ತುಂಬಿದಂಗ ಕಾಂತತಿ, ಮ್ಯಾಲ ಜಿಗದ್ ನೋಡೋಣ ಅಂತತ್ತ. ನಡಿ ಹಂಗಾತ ಠಣ್ಣ ಜಿಗದು ಅತ್ತ, ಕಂಠದ ಮ್ಯಾಲ ಕೂತು ಅತ್ತ, ಬ್ಯಾಲೆನ್ಸ್ ತಪ್ಪಿ ಅತ್ತ ಹೋಗಿ ಗಡಿಗ್ಯಾಗ ಬಿದ್ದು ಅತ್ತ. ಮೊಸರು ತುಂಬಿದ ಗಡಿಗ್ಯಾಗ ಬಿದ್ದು ಅತ್ತ. ಬಿದ್ದ ಆ ಕಡೆ ಹೊಳ್ಳಾಡಿ ಈ ಕಡೆ ಹೊಳ್ಳಾಡಿ, ಆ ಕಡೆ ಸುತ್ತ ಹಾಕಿ ಈ ಕಡೆ ಸುತ್ತ ಹಾಕ, ನಾವ್ ಏನು ಕಡಗೋಲ್ ತಗೊಂಡ ಏನು ಮೊಸರು ಕಡಿತಲ್ಲ ಹಂಗ ಸುತ್ತ ಹಾಯಾಕ ಚಾಲೂ ಮಾಡ್ತತ್ತ. ಮಾಡಿ ಮಾಡ್ತತ್ತ ಒಂದು ಕಾಪಿ ಹತ್ತತ್ತ. ಏ ನನ್ನ ಕೈಲಿ ಆಗುದಿಲ್ಲಪ್ಪ, ಕಾಲು ಸೋತು ಬಂದು ಇಂದಲ್ಲ ನಾಳೆ ಅಲ್ದ ದಡ ಸಿಗ್ತೈತೆ ನಾ ಮಾಡಿ, ಬರೀ ಸುತ್ತ ಹಾಯುದ ಸುತ್ತ ಹಾಯುದ ಕಾಲೆಲ್ಲ ಸೋತು ಬರಾಕೈತಿದ್ದು ನನ್ನ ಕೈಲಿ ಆಗುದಿಲ್ಲ ತತ್ತ. ಆದ್ರ ಮುಂದಿನ ಕಾಪಿ ಐತತ್ತ, ಬ್ಯಾಡ, ಬಾವ್ಯಾಗ ಇಳ್ದುದು, ಗಡಿಗ್ಯಾಗ ಇಳ್ದುದು, ಮೊಸರು ಗಡಿಗ್ಯಾಗ ಇಳ್ದುದು, ಒಟ್ಟಾರೆ ಸುತ್ತ ಹಾಯುನು ಹಿಂದಲ್ದ ನಾಳೆ ನಮಗ್ ಜೀವನ ಕೊಡ್ತೈತಿ, ಪ್ರಯತ್ನ ಮಾಡ, ಪ್ರಯತ್ನ ಬಿಡಬೇಡ. Impossible is always possible. ನಿನ್ನ ಕೈಲಿ ಆಗುದಿಲ್ಲ ಅಂತ ತಿಳ್ಕೊಂಡು ಅನ್ಬೇಡ, ನಿನ್ನ ಕೈಲಿನೂ ಆಕೈತಿ, ನನ್ನ ಕೈಲಿನೂ ಆಗ್ತೈತಿ. ಆ ಮೊಸರು ಗಡಿಗೆಯಿಂದ ಜಿಗದ್ ಹೊರಗೆ ಬರ್ನು ಅಂತ ಹೇಳ್ತತ್ತ. ಆದ್ರೆ ಹಿಂದಿನ ಕಪ್ಪಿ ಏನತ್ತ, ನನಗೇನು ಆಗುದಿಲ್ಲ ಅಂತ ಹೇಳಿ ಈಜುದು ಬಿಡ್ತತ್ತ, ಈಜುದು ಬಿಡ್ತತ್ತ, ಅದ ಮೊಸರು ಗಡಿಗ್ಯಾಗ ಮುನಿಗಿ ಸತ್ತು ಹೋಗಿ ಬಿಡ್ತತ್ತ. ಇನ್ನೊಂದು ಕಪ್ಪಿ ಇತ್ತತ್ತಲ್ಲ, ಅದು ದೂಸು ಪದೇ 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 ಸುತ್ತ ಆಯ್ತತ್ತ. ಸುತ್ತ ಹಾದ ಹಾದ ಮೊಸರು ಇದ್ದಿದ್ದ ಮಜ್ಜಿಗೆ ಆತತ್ತ, ಮಜ್ಜಿಗೆ ಇದ್ದಿದ್ದ ಮ್ಯಾಲ ನೊರೆ ಬತ್ತತ್ತ, ನೊರೆ ಬಂದ ಮೇಲೆ ಹೊತ್ತ ಬೆಣ್ಣೆ ಬತ್ತತ್ತ, ಬೆಣ್ಣೆ ಮ್ಯಾಲ ಗಟ್ಟಿ ಆತತ್ತ, ಗಟ್ಟಿ ಆದ ಮ್ಯಾಲ ಬೆಣ್ಣೆ ಮ್ಯಾಲ ನಿತ್ತ ಕಪ್ಪಿ ಜಿಗದ್ ಹೊರಗೆ ಬತ್ತತ್ತ. ನಾ ಬದುಕ್ತನನ್ನೋ ಒಂದು ಛಲ ಇತ್ತಂದ್ರ ನಾವ್ ಎಲ್ಲಿಯಾದ್ರೂ ಬದುಕ್ತು, ನನ್ನ ಕೈಲಿ ಆಗೋದಿಲ್ಲ ತಿಳ್ಕೊಂಡು ಹೇಡಿಗಳ ತರ ಮಕ್ಕಳನ್ನ ಬೆಳೆಸಿಬಿಟ್ಟು ಅಂದ್ರ ಅವ್ರು ಎಂದೂ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನು ತುಂಬಬೇಕು. ಒಂದು ನೀತಿ ಕಥೆಗಳಾಗಿರ್ಬೋದು, ಒಂದು ಒಳ್ಳೆಯ ಪರಿಸರ ಕಥೆಗಳಾಗಿರ್ಬೋದು, ಒಳ್ಳೆಯ ಚರಿತ್ರೆ ಚಾರಿತ್ರ್ಯವಂತರ ಕಥೆಗಳಾಗಿರ್ಬೋದು. ಮಕ್ಕಳಿಗೆ ಧೈರ್ಯ ತುಂಬುವಂತ ಮಾತುಗಳನ್ನು ಹೇಳಿದಾಗ ಮಾತ್ರ ಏನಾರ ಪರಿವರ್ತನೆ ಆಗ್ತೈತಿ. ಮತ್ತೊಂದು ಚಿಕ್ಕ ಉದಾಹರಣೆ ಹೇಳ್ಬೇಕಾಗಿತ್ತಂದ್ರ, ಒಂದ್ ಸಣ್ಣ ಇರಿವಿ ಇತ್ತತ್ತ, ಅದು ಕರಿ ಇರಿವಿ.
ನಡ್ಕೋತ ನಡ್ಕೋತ ಹೊಂಟಿತ್ತತ್ತ. ನಡ್ಕೋತ ಹೋಗುತ್ತೆ, ಮ್ಯಾಲ ಒಂದು ಪಕ್ಷಿ ಹಾರಾಡ್ಕೋತ ಬಂದ ಎಲ್ಲಿ ಬಂದು ಕೂತಂದ್ರ ಇರ್ವಿತಲ್ಲಿ ಬಂದ್ ನಿಂತತ್ತ. ಅಲ್ಲ, ಎಲ್ಲಿ ಹೊಂಟಿದಿ ಅಂತ ಕೇಳ್ದತ್ತ. ಏನಿಲ್ಲ, ಕಾಶಿಗೆ ತೀರ್ಥ ಕ್ಷೇತ್ರಕ್ಕೆ ಹೊಂಟಣಿ ಅಂತತ್ತ. ಕಬರಿಗೆ ಅಡಿತತ್ತ ಇದು ಪಕ್ಷಿ. ಏನ್ ಹುಚ್ಚದಿಯೋ ಶಾಣೆ ಅದೀಯೋ, ನನಗೆ ನಡಿಬೇಕಾದ್ರೆ ಕಾಲ್ದಾವು, ಹಾರ್ಬೇಕಾದ್ರೆ ರೆಕ್ಕೆಗಳದಾವು, ನನ್ನಂತವ್ರ ಕಾಶಿ ತೀರ್ಥ ಕ್ಷೇತ್ರಕ್ಕೆ ಹೋಗಕ್ಕಾಗವತ್ತು, ನಿನಗೆ ರೆಕ್ಕೆಗಳಿಲ್ಲ, ಬರೀ ಕಾಲುಗಳದಾವು, ಅವು ಕೀಲು ಕಾಲುಗಳದಾವು, ಸಣ್ಣ ಸಣ್ಣ ಕಾಲ್ದಾವು. ನಾನು ಹತ್ತು ಹೆಜ್ಜೆ ಇಟ್ಟಾಗ ನೀ ನೂರು ಹೆಜ್ಜೆ ಇಡ್ಬೇಕಾಗ್ತೈತಿ, ನೀ ಯಾವಾಗ ತೀರ್ಥಕ್ಷೇತ್ರ ಕಾಶಿಗೆ ಹೋಗ್ತಿ ಅಂದಾಗ ಅದು ಇರಿವತ್ತತ್ತ. ನೋಡು, ನಿನಗ ಎಲ್ಲ ಐತಿ, ನಿನಗ ಕಾಲುದಾವು ರೆಕ್ಕೆನೋದಾವು, ಆದ್ರೆ ನಿಂಗೆ ಹೋಗುವಂತ ಮನಸ್ಸಿಲ್ಲ. ನನಗೆ ರೆಕ್ಕೆಗಳಿಲ್ಲ, ಕಾಲುಗಳು ಸಣ್ಣದಾವು ಕರೆ, ನನಗೆ ಹೋಗಬೇಕಂತ ಒಂದು ಛಲ ಐತಿ, ಒಂದು ಗುರಿ ಐತಿ, ನಾ ಇಂದಲ್ದ ನಾಳೆ ಹೋಗ್ತನೋ, ನಿಲ್ಲುವುದಿಲ್ಲ, ನಿರಂತರವಾಗಿ ಹೋಗ್ತನೋ. ನಿನ್ನಂಥವ್ರು ಎಲ್ಲ ಸೌಕರ್ಯ ಐತಿ, ಸಾಧನೆ ಮಾಡೋದಿಲ್ಲ. ನನಗೆ ದೇವ್ರ ರೆಕ್ಕೆಗಳ ಕೊಟ್ಟಿಲ್ಲ, ಅದೊಂದು ಕೊರತೆ ಐತಿ, ನಾ ಕಾಶಿಗೆ ಹೋಗಿ ನನ್ನ ಕ್ಷೇತ್ರವನ್ನು ಮುಟ್ಟೇ ಬರ್ತನ ತಿಳ್ಕೊಂಡು ಯಾವ್ದು ಕೇಳ್ತೈತೆ ಅಂದ್ರ ಹಾರುವ ಪಕ್ಷಿಗೆ ಹೇಳ್ತೈತಂತ. ಹಾರುವ ಪಕ್ಷಿ ಏನ್ ಹೇಳ್ತೈತೆ ಅಂದ್ರ ಇಂಪಾಸಿಬಲ್ ಅಂತೈತಂತ. ಅವಾಗ ಇಂಪಾಸಿಬಲ್ ಅಂದ್ರ ಅಸಾಧ್ಯ ಆತೈತಂತ. ಅವಾಗ ಇರಿವತ್ತೈತಂತ. ಇಂಪಾಸಿಬಲ್ ಅನ್ನೋದು ನನಗಲ್ಲ, ನಿನಗ. ನಿನಗ ದೇವ್ರ ಎಲ್ಲಾ ಕೊಟ್ಟಾನು, ನಿನಗ ಗುರಿ ಮುಟ್ಟಾಕಾಗವತ್ತು. ನನಗೆ ದೇವ್ರ ರೆಕ್ಕೆಗಳನ್ನು ಕೊಟ್ಟಿಲ್ಲ, ನಾ ಗುರಿ ಮುಟ್ಟೆ ಮುಟ್ತನೋ. ಹಂಗ ನಮ್ಮ ಮಕ್ಕಳ ಮನಸ್ಸು ಅನ್ನೋದು ಹದುಳವಾದ, ಮೃದುವಾದ, ಮಿದುವಾದ ಮನಸ್ಸತಿ. ಅಂತ ಮಕ್ಕಳ ಮನಸ್ಸಿನೊಳಗ ನಾವು ಚಪಾತಿ ಮಾಡೋದಕ್ಕೆ ಹೋಳಿಗೆ ಮಾಡೋದಕ್ಕೆ ವ್ಯತ್ಯಾಸ ಐತಿ. ಚಪಾತಿ ಯಾರು ಬೇಕಾದ್ ಮಾಡ್ತಾರ, ಹೆಂಗ ಬೇಕಾದ್ ಮಾಡ್ತಾರೋ. ಅದೇನು ಮೂಗ್ ಹರಿದ್ರು ಬತ್ತು, ಮೂಗ್ ಬಿಟ್ರು ಬತ್ತು, ಅದಾತು ಇದಾತು ಆತು. ಹೋಳಿಗೆ ಮಾಡಣ್ಣವ್ರಂದ್ರೆ ತೊಡೆ ಮಂದಿ ಹಿಂದಿನ ಕಾಲದಾಗ ಹೇಳ್ತಿದ್ರ, ಹೆಣ್ಣದು ನೋಡಕ್ ಹೋಗಿತ್ತಂದ್ರೆ ಹೋಳಿಗೆ ಬರ್ತೈತೆ ಅನ್ನೋ ಮಾತು ಕೇಳ್ತಿದ್ರ. ಹಾ, ಹೋಳಿಗೆ ಬರ್ತೈತ್ರಿ ಅಂದ್ರೆ ಹಾ ಅಡಿಗೆಲ್ಲ ಶುದ್ಧ ಬರ್ತೈತಿ ಅಂದಂಗ. ಇನ್ನೊಬ್ಬೊಬ್ರು ಹೋಳಿಗೆ ಮಾಡ್ಬೇಕಾಗಿತ್ತಾರ, ನಮಗೂ ಅನಸ್ತೈತಿ, ಹೋಳಿಗೆ ಮಾಡೋದ್ನ್ಯಾಗ ಕಣಕ್ ಕೊಪ್ಪಾರಿ ಆಗಿರ್ತೈತಿ, ಜಿಗದ್ ಬಂದು ಹೂರ್ನ ಹೊರಗೆ ಬಿದ್ದಿರ್ತೈತಿ, ಅಪ್ಪ ತೆಪ್ಪಿ ತವಿ ಮೇಲೆ ಹಾಕು ತಡಕಲ್ದ ಹೂರ್ನೆಲ್ಲ ಹೊತ್ತು ಹೋಗಿರ್ತೈತಿ. ಯಾಕಂದ್ರೆ ಚಪಾತಿ ಹೊತ್ತುತ್ನ್ಯಾಗ ಒಂದಿಟ್ಟು ವಾಸನೆ ಬರ್ತೈತಿ, ಅಪ್ಪ ತೆಪ್ಪಿ ಹೋಳಿಗೆ ಹೋಯ್ತಂದ್ರೆ ದುರ್ವಾಸನೆ ಬರ್ತೈತಿ. ಅದಕ್ಕ ಹೋಳಿಗೆ ನಾವ್ ಹೆಂಗ್ ಮಾಡ್ತವಲ್ಲ, ಒಳಗ್ ಹೂರ್ಣ ಹಾಕಿ ಮ್ಯಾಲ ಕಣಕ ಹಾಕ್ತವಲ್ಲ, ಹಂಗ ಮನಸ್ಸು ಅನ್ನೋದು, ಮಕ್ಕಳ ಮನಸ್ಸು ಅನ್ನೋದು ಹೂರ್ಣ ಹಂಗೈತಿ. ಅಂತ ಹೂರ್ಣದ ಮನಸ್ಸನ್ನು ತಯಾರು ಮಾಡ್ಬೇಕಾದ್ರೆ ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನು ಸದಾಕಾಲ ತುಂಬಬೇಕು. ತುಂಬಾಕ ಇಂಥ ಸುಂದರವಾದಂಥ ಒಂದು ಮಠದ ಶಾಲೆನೂ ಐತಿ. ಮತ್ತು ಅಷ್ಟ ಅಲ್ಲ, ಇವ್ರು ನಡೆದಾಡುವಂಥ ಸ್ವಾಮೀಜಿ ಅವರು ಒಳ್ಳೊಳ್ಳೆ ವಿಚಾರಗಳು ಹೇಳ್ತಾರು. ಯಾಕಂದ್ರೆ ಅವ್ರ ದರ್ಶನನ ನಮ್ಮ ಜನ್ಮ ಪಾವನ ಆಗ್ತೈತಿ. ನಡೆದಾಡಿ ಎಲ್ಲ ಈ ಭೂಮಿಯನ್ನು ಪಾವನ ಮಾಡ್ಯಾರು. ಅವ್ರ ಪಾದ ಮುಟ್ರೆ ನಮ್ಮ ಜನ್ಮ ಪಾವನ ಆಗ್ತೈತಿ. ಅವ್ರು ಒಳ್ಳೆಯ ವಿಚಾರಗಳನ್ನು ತುಂಬಿರ ನಮ್ಮ ಮನಸ್ಸು ಪ್ರಫುಲ್ಲಗೊಳ್ತೈತಿ. ನಮ್ಮ ಮನಸ್ಸನ್ನ ನಿಯಂತ್ರಣ ಮಾಡುವ ಶಕ್ತಿ ಯಾರಲ್ಲಿ ಐತಾರ? ಗುರುಗಳಲ್ಲಿ ಐತಿ. ಅಂತ ಗುರುಗಳು ಪಾಲಕರು ಕೂಡಿಕೊಂಡು ಯಾರ ಭವಿಷ್ಯವನ್ನು ಉದ್ಧಾರ ಮಾಡಬೇಕಾಗಿತ್ತಾರ? ಮಕ್ಕಳ ಭವಿಷ್ಯವನ್ನು ಉದ್ಧಾರ ಮಾಡ್ಬೇಕಾಗೈತಿ. ಅದಕ್ಕೆ ನಾವ್ ಹೇಳಿದ್ದು ಒಂದಿಷ್ಟು ನೆನಪಿಟ್ಟುಕೋರಿ, ಮಕ್ಕಳನ್ನ ಯಾರು ಬೈಬ್ಯಾಡ್ರಿ ಬೈಬ್ಯಾಡ್ರಿ. ಬಡವನ ಮಕ್ಕಳು ಬೈಸ್ಕೊಂಡ್ ಸತ್ತು ಅಂತ, ಸಾಹುಕಾರ ಮಕ್ಕಳು ಹೊಗಳಿಸ್ಕೊಂಡ್ ಸತ್ತು ಅಂತ.
ಬಡವ್ರ ಮಕ್ಳು ಏನದ, ಏನ್ ಇವ್ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ, ಇವು ಸತ್ತು. ಇನ್ನು ಸಾಹುಕಾರ ಮಕ್ಳು, ನಮ್ಮಂತ ಮಕ್ಳು ಯಾವೂ ಇಲ್ಲ, ನಮ್ಮಂತ ಮಕ್ಳು ಯಾವೂ ಇಲ್ಲ, ಊರಾಗ ನಿಲ್ಲಿಲ್ಲ. ಅದಕ್ಕಾಗಿ ಮಕ್ಕಳನ್ನ ಬಹಳ ಬೈದ್ರೂ ಹಾದಿ ಬಿಡ್ತಾವು, ಬಹಳ ಹೊಗಳಿದ್ರೂ ಹಾದಿ ಬಿಡ್ತಾವು. ಹಿತಮಿತವಾಗಿರ್ಬೇಕು. ಸಕ್ಕರೆ ಹಾಗಲಕಾಯಿ ಬದುಕಿಗೆ ಬೇಕು. ಬಹಳ ಕಹಿ ಆದಾಗ ಸಕ್ಕರೆ ಬೇಕು. ಸಕ್ಕರೆ ಭಾಳ ತಿಂದ್ರೆ ಸಕ್ಕರೆ ಕಾಯಿಲೆ ಬರ್ತೈತಿ, ಅದನ್ನ ನಿವಾರಣೆ ಮಾಡ್ಬೇಕಾದ್ರೆ ಹಾಗಲಕಾಯಿ ಬೇಕು. ಊಟದೊಳಗೆ ಉಪ್ಪಿನಕಾಯಿ ಇದ್ದಂಗೆ ಮಾತಿನೊಳಗೆ ಒಂದಿಟ ಹಿತಮಿತವಾಗಿರಬೇಕು, ಸರಸ ವಿರಸ ಇರಬೇಕು, ಆಚಾರ ವಿಚಾರ ಇರಬೇಕು. ಆವಾಗ ಮಾತ್ರ ಮಕ್ಕಳ ಬದುಕನ್ನು ನಾವು ಉಜ್ವಲಗೊಳಿಸಲಿಕ್ಕೆ ಸಾಧ್ಯತೆ. ಅದಕ್ಕೆ ಮಕ್ಕಳನ್ನ ಏನ್ ಮಾಡ್ಬೇಕಂದ್ರ ಸದೃಢವಾಗಿರುವಂತ ಒಳ್ಳೆಯ ಆಹಾರವನ್ನು ತಿನ್ಲಿಕ್ಕೆ. ಈಗ ಮಕ್ಳು ಏನ್ ಮಾಡಾಕತ್ತಾವ ಅಂದ್ರೆ ಕುರ್ಕುರೆ ತಿನ್ನೆ, ಅದನ್ನ ತಿನ್ನೆ, ಇದನ್ನ ತಿನ್ನೆ, ಬರೀ ಎಲ್ಲ ಬೇಕರಿ ಉತ್ಪನ್ನಗಳನ್ನ ತಿಂದು ನಮಗ ಅದಕ್ಕ ಅಂತಿದ್ರು. ನಮ್ಮಲ್ಲಿ ಹುಡುಗರು ಕೇಳಿದ್ರು, ಸರ ಬೇಕರಿ ಅಂತ ಯಾಕೆ ಯಾಕೆ ಹೆಸರಿಟ್ಟಾರಿ ಅಂತ ಕೇಳಿದ್ರು. ನಾ ಹೇಳಿ, ನಿಮ್ಮಂಥವ್ರೆಲ್ಲ ಹೋಗಿ ನನಗ ಆ ಕೇಕ್ ಬೇಕ್ರಿ, ನನಗ ಬ್ರೆಡ್ ಬೇಕ್ರಿ, ನನಗ ಆ ಬಣ್ಣ ಬೇಕ್ರಿ, ಅದಕ್ಕೆ ಬೇಕ್ರಿ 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 ಅನ್ನೋದು ಅದ್ರ ಹೆಸರು ಬೇಕ್ರಿ ಅಂತ ಇಟ್ಟಾರ ಅಂತ ಹೇಳಿದ್ನಿ. ಅದಕ್ಕ ಆ ಬೇಕರಿ ಉತ್ಪನ್ನ ಕೊಡೋದು ಬೇಡ, ಮನಿ ಒಳಗೆ ಒಳ್ಳೆಯ ಆಹಾರವನ್ನು ಮಾಡೋಣ. ಮನಿ ಒಳಗೆ ಅಜ್ಜಿ, ಆಯಿ, ತಂದೆ, ತಾಯಿ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಒಂದಾನ ಒಂದು ಕಾಲಕ್ಕೆ ಅವಿಭಕ್ತ ಕುಟುಂಬ ಇತ್ತು. ಈಗ ಹೋಗಿ ವಿಭಕ್ತ ಕುಟುಂಬ ಬಂದೈತಿ. ಇದ್ರೊಳಗೆ ಸಂತೋಷ ಗಳಿಗೆಯನ್ನು ಕಲಿಬೇಕಾಗಿದ್ದು ಮಕ್ಕಳ ಜೊತೆ ನಮ್ಮ ಧರ್ಮ ಐತಿ. ಅದಕ್ಕಾಗಿ ಮಕ್ಕಳ ಸಡನ್ ಆಗಿ ಬೆಳವಣಿಗೆ ಆಗೋದಿಲ್ಲ, ಅದಕ್ಕೆ ಹಂತ ಹಂತವಾಗಿ ಬೆಳವಣಿಗೆ ಆಗ್ತಾವು. ನಮಗಾದ್ರೂ ಒಳ್ಳೆಯವರು ನಮ್ಮ ಮಕ್ಕಳ, ದಡ್ಡರು ನಮ್ಮ ಮಕ್ಕಳ. ದಡ್ಡ ಮಕ್ಕಳಿಗೆ ಒಳ್ಳೆಯ ಅವಕಾಶಗಳನ್ನು ಕೊಡೋದ, ಒಳ್ಳೆಯ ಮಕ್ಕಳಿಗೆ ದಾರಿ ತೋರಿಸ್ಕೊಡೋದ. ಅದಕ್ಕೆ ಹಿಂದಿನ ಹಿರಿಯರು ಹೇಳ್ತಿದ್ರತ್ತ, ಮಕ್ಕಳಿಗೆ ನೀ ಎದ್ದು ನಿಲ್ಲು, ನಿನ್ನ ದು- ನೂರೊಂದು ಊರುಗಳು ನಿನ್ನ ಕೈ ಬೀಸಿ ಕಡಿತಾವತ್ತ, ನೀ ನಡ್ಯಾಕ ಚಾಲೂ ಮಾಡು, ನೂರೆಂಟು ಹೆಜ್ಜೆಗಳು ನಿನ್ನನ್ನು ಕರಿಯಾಕ ಚಾಲೂ ಮಾಡ್ತಾವತ್ತ, ನೀ ಓದಾಕ ಚಾಲೂ ಮಾಡು, ಹಲವಾರು ಪುಸ್ತಕಗಳು ನಿನ್ನ ಮುಂದೆ ಬಂದು ನಿಲ್ತಾವತ್ತ. ಆದ್ದರಿಂದ ಮಕ್ಕಳಿಗೆ ಮಾರ್ಗದರ್ಶಕರಾಗೋಣ, ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನು ತುಂಬೋಣ, ಮಕ್ಕಳ ಮನಸ್ಸನ್ನ ಗಟ್ಟಿ ಮಾಡೋಣ, ಮಕ್ಕಳ ಮನಸ್ಸನ್ನ ಸದೃಢ ಮಾಡಿಸೋಣ, ಒಳ್ಳೆಯ ಕಾಯಕ ಮಾಡೋಣ. ಆವಾಗ ಮಾತ್ರ ಏನಾದ್ರು ಒಂದು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯತೆ. ಇಂಥ ಒಂದು ಸಿದ್ಧರತ್ನ ಶಾಲೆ ಒಳಗೆ ಬೇಸಿಗೆ ಶಿಬಿರದಲ್ಲಿ ನಡೆದಿರುವಂತಹ ಕಾರ್ಯಕ್ರಮದೊಳಗೆ ಎಲ್ಲ ಪಾಲಕರು ಪೋಷಕರು ಭಾಗಿಯಾಗಿದ್ದೀರಿ. ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗಲಿ. ಪೂಜ್ಯ ಅಪ್ಪ ಆಶೀರ್ವಾದ ನಿಮ್ಮ ಮಕ್ಕಳ ಮೇಲೆ ಸದಾ ಕಾಲ ಇರಲಿ ಅಂತ ತಿಳ್ಕೊಂಡು ಇಂಥ ಒಂದು ಸುಂದರವಾದಂಥ ಕಾರ್ಯಕ್ರಮದಲ್ಲಿ ಕರೆಸಿ ಒಂದೆರಡು ಮಾತುಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟಿರುವಂತ ನನ್ನ ಗುರುವೃಂದಕ್ಕೂ ಆಲಿಸಿದಂಥ ಪಾಲಕರಿಗೂ ತಾಯಂದಿರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನೆರಡು ಮಾತುಗಳಿಗೆ ವಿದಾಯ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.